ಈ ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಇದೇ ನೋಡಿ ಜಹಾನ್ ಬೇಗಂ ಟಾಮ್ ನೋಡ್ತಾ ಇದ್ರಲ್ಲ, ಇಲ್ಲಿನೂ ಒಂದದ ಮತ್ತ ಈ ಸೈಡ್ನು ಒಂದ್ ಐತಿ ಕಾಣಿಸ್ತಾಗತ್ತದಲ್ಲ. ಇವಾಗ ಇರ್ತೈತಲ್ಲ ಗೋಲ್ ಗುಂಬಜ್ ಈ ರೀತಿ ಐತಲ್ಲ, ಅದು ಅದು ಇರ್ಲಿಕ್ಕಂದ್ರ ಇದೇ ರೀತಿ ಕಾಣಿಸುತ್ತೆ. ಯಾವ್ಯಾವ ರೀತಿ ಏನೇನು ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದಾರ, ಅವ್ರು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಕಟ್ಟಿದಾರ ಅಂತ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತ ನಾನು ನಿಮಗೊಂದು ಹೊಸ ಒಂದು ಪ್ಲೇಸ್ ತೋರಿಸ್ತೀನಿ. ಅದು ಏನಪ್ಪಾ ಅಂತಂದ್ರ ವಿಶ್ವದಾಗೆ ಎರಡು ಗೋಲ್ ಗುಮ್ಮಟ ಅದಾವ, ಅಂದ್ರೆ ಎರಡು ಗುಮ್ಮಟ ಅದಾವ ದೊಡ್ಡ. ಅದ್ರಾಗ ಒಂದು ನಮ್ಮ ಬಿಜಾಪುರ ಒಳಗ ಕಟ್ಟಿದಾರಲ್ಲ ಗೋಲ್ ಗುಮ್ಮಟ, ಅದು ಯಾವ ರೀತಿ ಕಟ್ಟಿದಾರ ತನ್ನಕ ಒಂದು ನಕ್ಷೆ ಐತಿ. ಆ ನಕ್ಷೆನೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇದ್ದಿರ್ಬೋದು ಇಲ್ಲಿ ಹಿಂದ್ಗಡೆ ಪ್ರತಿಯೊಂದು ನಾನು ನಿಮ್ಗೆ ಪಿನ್ ಟು ಪಿನ್ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ಮುಂದೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡಿ ಸ್ನೇಹಿತರೆ. ಬರ್ರಿ, ಈ ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಇದೇ ನೋಡಿ ಜಹಾನ್ ಬೇಗಂ ಟಾಮ್. ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಇದು ಇದು ಭಾಳ ಅಂದ್ರೆ ಆದಿಲ್ಶಾಹಿ ಕಾಲದೊಳಗಿದ್ದಂಥದ್ದು. ಅಂದ್ರೆ ನಮ್ ಗೋಲ್ ಗುಂಬಜ್ ಯಾವಾಗ ಕಟ್ತಾ ಇದ್ರಲ್ಲ, ಕಟ್ಟೋಕ್ಕಿಂತ ಮುಂಚೆನೆ ಇಲ್ಲಿ ಬಂದು ಅದು ಪ್ರಾಕ್ಟೀಸ್ ಮಾಡಿದ್ರು ಸ್ನೇಹಿತರೆ. ಯಾವ್ಯಾವ ರೀತಿ ಏನೇನು ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದಾರ, ಅವ್ರು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಕಟ್ಟಿದಾರ ಅಂತ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ನೋಡ್ಬೋದು. ಆದ್ರೆ ನಮ್ ಗೋಲ್ ಗುಂಬಜ್ದಾಗ ಏನಾಗ್ತದ ಅಂದ್ರ ನೋಡಕ್ ಬಿಡಲ್ಲ ನಮಗ. ಯಾಕಂದ್ರ ಅಲ್ಲ ಭಾಳ ಟೈಟ್ ಸೆಕ್ಯೂರಿಟಿ ಅದ. ಇಲ್ಲಿ ಯಾರು ಇಲ್ರಿ, ಇಲ್ಲಿ ಬಿಟ್ರೆ ಇವ್ರಿಬ್ರು ಹುಡುಗರು ಅದಾರ ನೋಡು. ಈ ಎರಡು ಹುಡುಗರು ಬಿಟ್ಟು ಯಾರು ಇಲ್ಲೇ ಇಲ್ಲಿ. ನಾನು ನಿಮ್ಗೆ ಹೇಳ್ಬೇಕಂದ್ರ ನಾವೇ ರಾಜ, ನಾವೇ ಪ್ರ ಪ್ರಧಾನಿ ಇಲ್ಲಿ. ಆದಿಲ್ ಶಾಹಿ ನಾವೇ, ಶಿವಾಜಿ ನಾವೇ, ಎಲ್ಲರೂ ನಾವೇ ಇಲ್ಲಿ. ಹೇಳ್ತಾ ಇದೀನಲ್ಲ, ಬರ್ರಿ ಸ್ನೇಹಿತರೆ, ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಹಿಂದ್ಗಡೆ ನೋಡಿ ಯಾವ ರೀತಿ ಕಾಣಿಸ್ತದೆ ಅಂತ ಕೇಳಿ. ಮ್ಯಾಗಿಂದು ಗೋಲ್ ಗುಂಬಟ್ ಗುಮ್ಮಟ ಐತಲ್ಲ, ಮ್ಯಾಗಿಂದು ಗುಮ್ಮಟ್ ಇರ್ಲಿಕ್ಕಂದ್ರೂ ಗೋಲ್ ಗುಂಬಜ್ ಇದೇ ರೀತಿ ಕಾಣಿಸ್ತದೆ ಸ್ನೇಹಿತರೆ. ನೀವು ನೋಡ್ತಾ ಇದ್ರಲ್ಲ, ಗೋಲ್ ಗುಂಬಜ್ ಇರ್ಲಿಕ್ಕಂದ್ರ ಅಂದ್ರ ಮ್ಯಾಗ ಗುಮ್ಮಟ್ ಇರ್ತೈತಲ್ಲ, ಗೋಲ್ ಗುಂಬಜ್ ಈ ರೀತಿ ಐತಲ್ಲ, ಅದು ಅದು ಇರ್ಲಿಕ್ಕಂದ್ರ ಇದೇ ರೀತಿ ಕಾಣಿಸುತ್ತೆ. ಬರ್ರಿ ಸ್ನೇಹಿತರೆ, ಪೂರ್ತಿಯಾಗಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆದಿಲ್ಶಾಹಿಯವರ ಅಥವಾ ಬೇರೆದವ್ರು ಯಾರದೇ ಆಗ್ಲಿ, ಎಲ್ಲಿ ಅವರ ಐತಿಹಾಸಿಕ ಸ್ಥಳ ಅದಾವಲ್ಲ, ಅದ್ರ ಮುಂದೊಂದು ಪ್ರಾರ್ಥನಾ ಮಂದಿರ ಇದ್ದೇ ಇರುತ್ತೆ ಸ್ನೇಹಿತರೆ. ಮತ್ತೊಂದು ಮೌಂಟೇನ್ ಇರುತ್ತೆ. ಯಾಕಂತಂದ್ರ ಫ್ರೆಶ್ ಅಪ್ ಆಗಿ ಅವರು ಹೋಗಿ ಪ್ರಾರ್ಥನೆ ಮಾಡೋ ಸಲುವಾಗಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಐತಲ್ಲ, ಇದ್ರ ಮುಂದ್ಗಡೆನೂ ಒಂದು ಪ್ರಾರ್ಥನಾ ಮಂದಿರ ಇದೆ ಸ್ನೇಹಿತರೆ. ನೋಡಿದ್ರಲ್ಲ, ಬನ್ನಿ ಇವಾಗ ನಾನು ಹೋಗ್ತಾ ಇದ್ದೀನಿ ಇದ್ರ ಒಳಗಡೆ ಸ್ನೇಹಿತರೆ. ಗೋಲ್ ಗುಂಬಜಲ್ಲಿ ನೋಡ್ತಾ ಇದ್ರಲ್ಲ, ಈ ಸೈಡ್ ಒಂದು ಕಾಣಿಸುತ್ತಾ ಮತ್ತೆ ಈ ಸೈಡ್ ಒಂದು ಕಾಣಿಸುತ್ತಾ, ಎರಡು ಮುಂದಿನ ಒಂದು ಇದು ಇರ್ತವಲ್ಲ, ಏರೋ ಮ್ಯಾಲಿಗೆ ನಾ ಮ್ಯಾಗ ಎದ್ದು ಹೋಗ್ತಲ್ಲ ಏರ್ಕೋತು ನೋಡ್ತಾ ಇದ್ರಲ್ಲ, ಇಲ್ಲಿನೂ ಒಂದದ ಮತ್ತ ಈ ಸೈಡ್ನು ಒಂದ್ ಐತಿ ಕಾಣಿಸಾಕತ್ತದಲ್ಲ. ಇವಾಗ ಇಲ್ಲಿ ಏನೈತಂದ್ರೆ ಇದು ಒಂದೇ ಚಾಲು ಅದ, ಅಲ್ಲಿ ನಾಲ್ಕು ಚಾಲು ಅದ. ನೋಡ್ತಾ ಇದ್ರಲ್ಲ, ಇದು ಐತಲ್ಲ, ಇದು ಕೊಂಡಿ ಮಾಡಿದಾರ. ಈ ಕೊಂಡಿ ಯಾಕೆ ಮಾಡಿದಾರ ಅಂದ್ರ ಇಲ್ಲಿ ನೋಡ್ರಿ, ಇದು ಇದು ಈಗೀಗ ಮಾಡಿದ್ದು, ಇದು ಮುಂಚೆ ಇದ್ದಿದ್ದು ಸ್ನೇಹಿತರೆ, ಕಾಣಿಸ್ತಾ ಇದೆಯಲ್ಲ. ಇದು ಯಾಕೆ ಮಾಡಿದಾರ ಅಂದ್ರ ಅಂದ್ರೆ ಇದು ಇವು ಎರಡು ಕಲ್ಲು ಅದಾವಲ್ಲ, ಇಂಟರ್ಲಾಕ್ ಮಾಡೋ ಸಲುವಾಗಿ ಮಾಡಿದಾರ ಸ್ನೇಹಿತರೆ. ಇಲ್ಲಿ ಇಂಟರ್ಲಾಕ್ ಮಾಡೋ ಸಲುವಾಗಿ ಮಾಡಿದಾರ ಸ್ನೇಹಿತರೆ. ಇದು ನೋಡ್ತಾ ಇದ್ರಲ್ಲ, ಹಿಂಗಾಗಿ ಇಂಟರ್ಲಾಕ್. ಇನ್ನೊಂದ್ ಏನಂದ್ರ ಇಲ್ಲಿ ಹಗ್ಗ ಅಥವಾ ಸರಪಳಿ ಹಾಕಿ ಮ್ಯಾ ಮೇಲ್ಗಡೆ ಐತಲ್ಲ, ಇಲ್ಲಿ ಹ್ಯಾಂಡ್ ಕ್ರೇನ್ ಮುಖಾಂತರ ಅಂದ್ರ ಇಲ್ಲಿ ಈ ಇಲ್ಲೊಂದು ಕಬ್ಬಣ ಅಥವಾ ಈ ಸೈಡ್ ಅದ್ರ ನಡ್ಬರ್ಕ ಒಂದು ಕಬ್ಬಣ ಐತಿ, ಹಿಂಗ್ ಮ್ಯಾಗ ಕೈ ಹಿಡಿದು ಜಗ್ಗುದ್ರ ಅಂದ್ರ ಕೆಳಗಡೆ ಇರೋ ವಸ್ತುಗಳನ್ನ ಮ್ಯಾಗ ಹೋಗ್ಬೋದು ಸ್ನೇಹಿತರೆ. ಕಲ್ಲೇ ಆಗ್ಲಿ ಏನೇ ಆಗ್ಲಿ ಅಂದ್ರೆ ಮ್ಯಾಗ ಹೋಗ್ತಾ ಹೋಗ್ ಅಂದ್ರೆ ಮ್ಯಾಗ ಕಳ್ಸಕ್ ಹಿಂದ್ ಇಂಥ ದೊಡ್ಡ ದೊಡ್ಡ ಕಲ್ಲು ಏನ್ ಮಾಡ್ತಾರ ಅಂದ್ರ ಹಿಂಗ್ ಕಟ್ಟಿ ಕರೆ ಅವಾಗ ನಂಬಲ್ಲಿ ಹಂಗ ಈಗೆಲ್ಲ ಮಿಷನ್ ಬಂದವಲ್ಲ, ಅವ್ ಕೈ ಮುಖಾಂತರನೇ ಮೇಲ್ಗಡೆ ಕಳಿಸ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಹಗ್ಗ ಹಾಕ್ತಾರೆ, ನಿಮ್ಗೆ ಗೊತ್ತಿದ್ ಗೊತ್ತಿರ್ಬೋದು, ಅದೇ ರೀತಿ ಮಾಡ್ತಿದ್ರು ಸ್ನೇಹಿತರೆ. ನೋಡಿದ್ರಲ್ಲ, ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಏನಪ್ಪಾ ಅಂತಂದ್ರ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ಲು ಕೆಳಗಡೆ ಅದಾವ. ಇವ್ ಕಲ್ಲು ಏನೈತಿ ನೋಡ್ರಿ, ಒಂದ್ರ ಅಲ್ಲಿ ತನಕ ಉದ್ದ ಐತಿ, ಎಷ್ಟು ದೊಡ್ಡ ಕಲ್ಲು ಐತಿ ನೋಡ್ರಿ. ಇವೆಲ್ಲ ಕೆಳಗಡೆ ಹಾಕಿದಾರ, ಮೇಲ್ಗಡೆ ನೋಡು ಸಣ್ಣ ಸಣ್ಣ ಕಲ್ಲು ಅದಾವ.
ಅದನ್ನ ಹಂಗೆ ಯಾಕೆ ಹಾಕಿದಾರಪ್ಪ ಅಂತಂದ್ರೆ ಕೆಳಗಡೆ ಬೇಸ್ಮೆಂಟ್ ಸ್ಟ್ರಾಂಗ್ ಮಾಡ್ಬೇಕಂತಾರೆ. ಕೆಳಗಡೆ ಸ್ಟ್ರಾಂಗ್ ಇತ್ತಂದ್ರ ಮೇಲ್ಗಡೆ ಫುಲ್ ಸ್ಟ್ರಾಂಗ್ ಇರುತ್ತೆ ಸ್ನೇಹಿತರೆ. ಕೆಳಗಡೆ ಬೇಸ್ಮೆಂಟ್ ಸ್ಟ್ರಾಂಗ್ ಇತ್ತಂದ್ರೆ ಮೇಲ್ಗಡೆ ಸ್ಟ್ರಾಂಗ್ ಇರುತ್ತೆ, ಭಾಳ ಉದ್ದ ತಕ್ಕನ ಒಯ್ಬೋದು ತನಕ ಎಷ್ಟು ಬೇಕೋ ಅಷ್ಟು ಉದ್ದ ಒಯ್ಬೋದು ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಈ ಪ್ಲಾನ್ ಮಾಡಿ ಹಾಕಿದಾರೆ ಸ್ನೇಹಿತರು, ನೋಡ್ಬೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಿರಲ್ಲ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೊಬ್ರು ಶೇರ್ ಮಾಡ್ರಿ.
ಬೈ ಬೈ ಬೈ, ಇಲ್ಲೊಂದು ಇಂಟ್ರೆಸ್ಟಿಂಗ್ ಆಗಿ ವಿಷಯ ಐತಿ ಬೈ ಇಲ್ಲಿ ತೋರಿಸ್.
ಸ್ವಲ್ಪ ಇರೋ ಬೈ, ನಮ್ಮ ದೋಸ್ತರಿಗೆ ಏನೋ ಹೇಳತ್ತೆ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಏನೋ ಇಂಟ್ರೆಸ್ಟಿಂಗ್ ಹೇಳಕತ್ತಾರ.
ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಾ
ಅದು ಬಿಡ್ರಿ, ಈಗ ಒಂದು ವಿಷಯ ಐತಿ ನಿಮ್ಗೆ ತೋರಿಸ್ತೀನಿ ಬರ್ರಿ.
ಬರ್ರಿ, ನಮ್ಮ ಬೈ ಏನೋ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಅಂತಲಕತ್ತಾರ.
ಇಲ್ಲಿ ಇಲ್ಲಿ ಬರ್ರಿ. ಇಲ್ಲಿ
ಹಾ ರೀ, ನೋಡಣ ಬರ್ರಿ.
ಇದೊಂದು ಕಮಾನ್ ಸಿಸ್ಟಮ್ ಏನ್ ಕಾಣ್ತಾ ಇದಲ್ಲ, ಇದು ಈ ಬಿಜಾಪುರದಾಗ ಎಷ್ಟೊಂದು ಎಷ್ಟೊಂದು ದೊಡ್ಡ ದೊಡ್ಡ ಕಮಾನ್ ಇದಾವಲ್ಲ, ಅವೆಲ್ಲ ಯಾವ ರೀತಿ ಬಿಲ್ಡ್ ಮಾಡಿದಾರಂದ್ರೆ ಯಾರಿಗೂ ಗೊತ್ತಿಲ್ಲ.
ಹಾ ಹಾ ಕಮಾನ್ ಸಿಸ್ಟಮ್. ಹಾ ಹಾ
ಅದು ಇಲ್ಲಿ ನೋಡ್ಬೋದು, ಯಾಕಂದ್ರೆ ಇದು ಅಂಡರ್ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನು ಕಟ್ತಾ ಇದ್ರು. ಅವಾಗ ನಾವು ಪ್ಲಾನ್ ನೋಡ್ಬೋದು ಅವ್ರು ಯಾವ ರೀತಿ ಕಟ್ತಿದ್ರು ಅನ್ನೋದು. ಇಲ್ಲಿ ಬರ್ರಿ ತೋರಿಸ್ತೀನಿ ನಿಮ್ಗೆ. ಬ್ರೋ ಇಲ್ಲಿ ನೋಡು, ಇದೇನು ಮೇಲ್ ದಪ್ಪಿದೆ, ಕೆಳಗ್ ಸಣ್ಣದಿದೆ.
ಹಾ ಹೌದೌದೌದು,
ಕಮಾನ್ ಮಾಡೋಕೆ ಇದೊಂಥರ ಉಪಯೋಗಿಸಿರುವಂತ ಒಂದು ಕಲ್ಲು ಟೆಕ್ನಾಲಜಿ.
ಕಲ್ಲು. ಹಾ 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 ಹೌದೌದು.
ಈಗ ನೀವು ಸ್ಟೇಟ್ ಹಾಕ್ರಿ, ಸ್ಟೇಟ್ ಕೊಡಲ್ಲ, ಇಲ್ಲಿ ಗ್ರಾವಿಟಿದು ಒಂದು ಇದು ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ಇದೇ ರೀತಿ ತಗೊಂಡ್ರೆ ಅಟ್ಯಾಚ್ ಆಗುತ್ತೆ, ಇಲ್ಲಿ ಕಂಟಿನ್ಯೂ ಆಗತ್ತೆ.
ಹಾ ಹೌದೌದು, ಇದು ಈ ಮ್ಯಾಲ್ಗಡೆ ದೊಡ್ಡ ಅದಾವ, ಕೆಳಗಡೆ ಸಣ್ಣ ಅದಾವ.
ಹಾ, ಅದು ಯಾಕಂದ್ರೆ ಹಿಂಗ್ ಹಿಡ್ಕೊಳಕ್ಕೆ ಕಮಾನ್ ಒಂದು ಶೇಪ್ ಬರೋಕೆ ಈ ರೀತಿ ಮಾಡಿರೋದು. ಆಮೇಲೆ ಇದ್ರಲ್ಲಿ ಇದು ಒಂದ್ ಕಲ್ ತೆಗೀರಿ ನೀವು, ಎಲ್ಲ ಬಿದ್ದೋಗ್ಬಿಡುತ್ತೆ.
ಹೌದು, ಖಂಡಿತ ಬೀಳುತ್ತೆ ಬ್ರೋ.
ಯಾಕಂದ್ರೆ ಪೂರ್ತಿ ನಿಂತಿರೋದೇ ಇದೊಂದು ಕಲ್ ಮೇಲೆ.
ಹೆಂಗಂದ್ರ ಹೌದೌದೌದೌದು.
ಆಮೇಲೆ ಇನ್ನೊಂದ್ ಹೇಳ್ತೀನಿ ನಿಮ್ಗೆ, ಇಲ್ಲಿ ನೋಡ್ಬೋದು, ಇಲ್ಲಿ ತೋರಿಸಿ, ಇಲ್ಲಿ ಏನ್ ಕಾಣ್ತಾ ಇದೆ ಅಲ್ಲ, ಅದು ಇದು ಗ್ರಾನೈಟ್ಸ್, ಆಮೇಲೆ ಕಲ್ಲಿನ ಇದು ಸುಣ್ಣದ ಗಾರೆ ಮತ್ತು ಬೆಲ್ಲ ಅದೆಲ್ಲ ಹಾಕಿ ಮಾಡಿರುವಂತ ಒಂದು ಸಿಮೆಂಟ್.
ಹಾ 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 ಹಾ
ಆವಾಗಿನ ಸಿಮೆಂಟು ನೋಡಕ್ ಮಾತ್ರ ಇದು ಇದು ಅನಿಸ್ತುತ್ತೆ, ಅಂದ್ರೆ ವೇಟ್ ಲೆಸ್ ಅನಿಸ್ತದೆ.
ಬ್ರೋ
ಆದ್ರೆ ನೀವು ಸ್ವಲ್ಪ ಕಿತ್ತು ಇದು ಮಾಡಕ್ಕಾಗಲ್ಲ.
ಬ್ರೋ ಇದ್ರ ಬಗ್ಗೆ ನಾನು ಹೇಳ್ತೀನಿ ಕೇಳು. ನಾನು ಒಬ್ಬ ನಮ್ಮ ಸರ್ ಹೇಳಿದ್ದು ಯಾವ ರೀತಿ ಅಂತಂದ್ರೆ, ಇದು ಐತಲ್ಲ, ಇದು ಇದು ಆರ್ ತಿಂಗ್ಳುಗಟ್ಲೆ ಅಂತ ಸ್ಟೋರ್ ಮಾಡ್ತೀರಂತ ಇವ್ರು.
ಓಕೆ ಓಕೆ ಹೇಳಿ.
ಆರ್ ತಿಂಗ್ಳುಗಟ್ಲೆ ಅಂದ್ರೆ ಈಗ ನೆಲ ನಾವ್ ಈಗ ನೀರ್ ಹೆಂಗ್ ಸ್ಟೋರ್ ಮಾಡ್ತೀವಲ್ಲ ಆ ರೀತಿ ಕಚರ ಎಲ್ಲ ತಂದು ಅಲ್ಲಿ ಹಾಕ್ತಿರಂತ ಸ್ನೇಹಿತರೆ.
ಓ
ಆರ್ ತಿಂಗ್ಳುಗಟ್ಲೆ ಸ್ಟೋರ್ ಮಾಡಿದ ಬಳಿಕ ಇವ್ರು ತಂದ್ ಹಾಕ್ತಾರ, ಅಂದ್ರ ತಂದು ಯೂಸ್ ಮಾಡ್ಕೋತೀರಂತ. ಅವು ನೋಡ್ ನೋಡ್ತಿರ್ಬೋದು ನೀವು, ಅವು ವಜ್ಜಿರ್ಲಿದು ಐತಲ್ಲ, ಇದು ಭಾಳ ಹಗುರು ಸ್ನೇಹಿತರೆ.
ಓಕೆ ಓಕೆ.
ಇವು ಫುಲ್ ಹಗುರ್ ಹಗುರ್ ಇರ್ತೈತಿ. ನಮ್ದು ಬಲ್ಲಿ ಇದು ಈ ಬತ್ತಿ ಇರ್ತೈತಿ ಗೊತ್ತೇನಿ, ಈ ಬತ್ತಿ ಈ ಬತ್ತಿ ಟೈಪ್ ಸ್ನೇಹಿತರೆ. ಅದಕ್ಕಲ್ಲಿ ಈಗ ಎಷ್ಟು ಪ್ಲಾಸ್ಟರ್ ಮಾಡಿದ್ರು ಉಳಿತ ಸ್ನೇಹಿತರೆ ಅವು.
ಇಲ್ಲಿ
ಅದಕ್ಕೆ ಅದು ಗಟ್ಟಿಯಾಗಿರುತ್ತೆ ಆರು ತಿಂಗ್ಳುಗಟ್ಲೆ.
ಇಲ್ಲಿ ನೋಡ್ಬೋದು ಕಲ್ಲಿನ ಜೋಡಣೆ ಯಾವ ರೀತಿ ಮಾಡಿದಾರ ಅಂತ. ಫ್ರಂಟ್ ವ್ಯೂದಿಂದ ನೋಡಿದಾಗ ಈ ಒಂದು ಕಲ್ಲು ಸಣ್ಣದಾಗಿ ಕಾಣ್ತಾ ಇತ್ತು. ಇವಾಗ ನೋಡಿ ಎಷ್ಟೊಂದು ಉದ್ದವಾಗಿದೆ ಇದು.
ಹಾ ನೋಡಿ ಸ್ನೇಹಿತರೆ,
ಇಲ್ಲಿ ಇಲ್ಲಿ ತೋರಿಸಿ ಅವ್ರಿಗೆ, ಇಲ್ಲಿ ನೋಡಿ. ಆಮೇಲೆ ಇಲ್ಲಿ
ಇನ್ನೊಂದು ಏನಪ್ಪಾ ಅಂತಂದ್ರೆ ಇಂಟ್ರೆಸ್ಟಿಂಗ್ ಸುದ್ದಿ, ಇವ್ರು ಯಾವುದೇ ಒಂದು ಐತಿಹಾಸಿಕ ಸ್ಥಳ ಕಟ್ಲಿ, ಸ್ಮಾರಕ ಕಟ್ಲಿ, ಸಮಾಧಿ ಕಟ್ಲಿ, ಮಸ್ಜಿದ್ ಕಟ್ಲಿ, ಏನೋ ಕಟ್ಟರು ಇವ್ರು ನಾಲ್ಕರಿಂದ ಐದು ಸ್ಟೆಪ್ ಮುಖಾಂತರ ಕಟ್ತಾರೆ ಸ್ನೇಹಿತರೆ. ನೋಡ್ಬೋದು, ಫಸ್ಟಿಗೆ ಬೇಸ್ಮೆಂಟ್, ಸೈನಿಕರಿಂದ್ರಕ, ಮಂತ್ರಿಗಳು, ರಾಜ, ಮತ್ತು ಅದ್ರ ಮ್ಯಾಗ ಫುಲ್ ದರ್ಬಾರ. ಇವ್ರು ನಾಲ್ಕು ರೀತಿ ನಾಲ್ಕರಿಂದ ಐದು ರೀತಿ ಕಟ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಅದು ಒಂದು ಅದೊಂದು ಬೇಸ್ಮೆಂಟ್ ಸ್ನೇಹಿತರೆ, ಕೆಳಗಡೆ ಕಲ್ಲು ಇಟ್ಟಿರ್ತಾರೆ ದೊಡ್ಡ ದೊಡ್ಡ, ಅದು ಒಂದು. ಅದು ಆದ ಬಳಿಕ ಇದು ಇದು ಆಗ್ಬೇಕು. ಮತ್ತೆ ನೋಡ್ಬೋದು ಸ್ನೇಹಿತರೆ, ಇನ್ನ ಇದ್ರ ಮ್ಯಾಗ ಬರ್ತಿತ್ತು, ಇಲ್ಲೊಂದು ಸ್ಟೆಪ್ ಕಾಣಿಸ್ತೈತಿ ನೋಡ್ಬೋದು. ಇದು ಇದೇ ಇದು ಕಂಟಿನ್ಯೂ ಆಗ್ತಿತ್ತು ಸ್ನೇಹಿತರೆ, ಇದು ಕಂಟಿನ್ಯೂ ಆಗ್ತಿತ್ತು. ಇದ್ರ ಮೇಲ್ಗಡೆ ಇದು ನೋಡ್ರಲ್ಲ, ಇದ್ರ ಮೇಲ್ಗಡೆ ಸಮಾಧಿ ಐತಿ ಸ್ನೇಹಿತರೆ. ಈ ರೀತಿ ಅವರು ಕಟ್ತಾರೆ ಸ್ನೇಹಿತರೆ. ಅವ್ರು ಅವ್ರು ಯಾವುದೇ ಎಲ್ಲಿ ಹೋಗ್ರಿ ನೀವು ಅಬ್ಸರ್ವ್ ಮಾಡ್ತೀರ ಮಾಡ್ರಿ ನೀವು, ಈ ರೀತಿನೇ ಕಟ್ತಾರ ಅವ್ರು.
ಹೌದು, ಸಾಕಷ್ಟು ತಿಳ್ಕೊಂಡಿದ್ರ ಬ್ರೋ ನೀವು.
ಹೌದು ಬ್ರೋ, ಹಾಗೆ ಸ್ವಲ್ಪ ಕೆಲವೊಂದು ಬುಕ್ಗಳಾಗ್ಲಿ ಕೆಲವೊಂದು ಇದು ನೋಡಿದ್ವಿ.
ಓಕೆ ಓಕೆ
ಅದೊಂದು ಈ ಇದು ಯೂರಿಯಾ ಕಟ್ಟಿದ್ದಾರ, ಇದು ಯೂರಿಯಾ ಹಿಂಗ್ ಆಗಿತ್ತು ಅಂತ ಇದ್ರ ಬಗ್ಗೆ ಯಾವುದೇ ರೀತಿ ಬುಕ್ಕ ಇಲ್ಲ.
ಓ
ಬಾಯಿ ಮಾತಿನಿಂದ ಬಂದಿರೋದು ಅಥವಾ ನಾವು ಎಲ್ಲಾದ್ರೂ ನೋಡಿರ್ತಲ್ಲ ಬೇರೆ ಬೇರೆ ಐತಿಹಾಸಿಕ ಸ್ಥಳ, ಅದು ನೋಡ್ಕೊಂಡೆ ಬಂದೇ ಇಲ್ಲಿ ನಾವು ಹೇಳ್ಬೋದು ಸ್ನೇಹಿತರೆ.
ಓಕೆ ಓಕೆ ಹಾ ಹಾ ಹೇಳ್ಬೋದು.
ಹಾ, ಯಾಕಂದ್ರೆ
ಹೌದೌದು. ಅದೇ ರೀತಿ ಮತ್ತು ಜನಸಂಪರ್ಕ, ಆಮೇಲೆ ಇಲ್ಲಿ ಸ್ಥಳೀಯ ಜನರು ಹೇಳಿದ ಪ್ರಕಾರ ಆಗ್ಬೋದು.
ಹಾ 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 ಆಗ್ಬೋದು ಸ್ನೇಹಿತರೆ. ಬಟ್ ಇದು ಇವರೇ ಕಟ್ಟಿದ್ದಾರ, ಇದು ಇವ್ರದೇ ಆದಂತ ಯಾವುದೇ ರೀತಿಯಾದ ಪೂರ್ವಗಳಿಲ್ಲ, ಏನೋ ಆದ್ರೂ ಒಂದ್ ಒಂದ್ ಏನೋ ಇದನ್ನೇ ಇಲ್ಲ ಅದ್ರದ್ದು.
ಹ್ಮ್ ಪೂರ್ವ ಇಲ್ಲ. ಇಲ್ಲಿ ಆ ರೀತಿ ನೋಡ್ಬೇಕಾದ್ರೆ ಯಾವ್ದಾದ್ರು ಇಲ್ಲಿ ಶಾಸನ ಇತ್ತಂದ್ರೆ ಅದರಿಂದಾನೇ ನಾವು ಹಿಸ್ಟ್ರಿ ತಿಳ್ಕೊಬೋದು ಸ್ನೇಹಿತರೆ.
ಹಾ,
ಅದು ಬಿಟ್ರೆ ಬೇರೆ ಏನು ಪುಸ್ತಕ ಇಲ್ಲ ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ.
ಇನ್ನೊಂದಂದ್ರ ನಾವು ಗೋಲ್ ಗುಂಬಜ್ ಕಟ್ಟೋಕ್ಕಿಂತ ಮುಂಚೆ ಇದು ಕಟ್ಟಿದಾರ ಸ್ನೇಹಿತರೆ.
ಓ ಹೌದಾ?
ಗೋಲ್ ಗುಂಬಜ್ ಹಾ ಗೋಲ್ ಗುಂಬಜ್ ಕಟ್ಟೋಕ್ಕಿಂತ ಮುಂಚೆನೆ ಈ ಒಂದು ಸ್ಥಳನ ಕಟ್ಟಿ ಪ್ರಾಕ್ಟೀಸ್ ಮಾಡಿ ಹೋಗಿರ್ಬೋದು.
ಅಚ್ಚಾ ಅಚ್ಚಾ ಅಚ್ಚಾ.
ಇಲ್ಲಿ ಏನಾದ್ರು ನೀರಾವರಿ ತೊಂದರೆ ಆಗಿರ್ಬೋದು, ಯಾಕಂದ್ರೆ ಭೂಕಂಪ ಆಗ್ತದೋ ಭೂಮಿ ಅಧಿಕಾರ್ತಂತ ಬಿಟ್ಟಿರ್ಬೋದು, ಯಾವುದೋ ಒಂದು ಕಾರಣಕ್ಕಾಗಿ ಬಿಟ್ಟು ಅಲ್ಲಿ ಹೋಗಿರ್ಬೋದು ಸ್ನೇಹಿತರೆ.
ಹ್ಮ್ ಹ್ಮ್ ಸರಿ ಸರಿ ಸರಿ,
ಮತ್ ಬರ್ರಿ ಮ್ಯಾಗ್ಲು ಕೆಲವೊಂದು ಮಸೀದಿ ಅದ, ಅಂದ್ರೆ ಇದು ಐತಿ, ಸಮಾಧಿ ಐತಿ, ಸಮಾಧಿ ತೋರಿಸ್ತೀನಿ ಬರ್ರಿ ಸ್ನೇಹಿತರೆ. ನಾನು ಸ್ನೇಹಿತರೆ ನೀವು ನೋಡ್ತಿದ್ರಲ್ಲ ಗೋಲ್ ಗುಂಬಜ್ ಒಳಗೂ ಸೇಮ್ ಇದೇ ರೀತಿ ಇದೆ, ಕಾಣಿಸ್ತಾ ಇದಲ್ಲ. ನಾವು ಬಾಗಿಲಿಂದ ಒಳಗ್ ಬಂದ್ ಬಳಿಕ ಇದೇ ರೀತಿ ಕಾಣಿಸುತ್ತೆ ಸ್ನೇಹಿತರೆ. ಇದು ಹೆಂಗಿದೆ ಅಂದ್ರೆ ಮೇಲ್ಗಡೆ ಗುಮ್ಮಟ ಇಲ್ಲಲ್ಲ, ಅದ್ರ ಸಲುವಾಗಿ ಈ ರೀತಿ ಕಾಣಿಸಕತ್ತೈತಿ. ಬರ್ರಿ ನಾನು ನಿಮ್ಗೆ ಮತ್ತೆ ಮೇಲ್ಗಡೆ ಹೋದ್ ಬಳಿಕ ತೋರಿಸ್ತೀನಿ. ನಾನು ಅಲ್ಲಿ ಐತಲ್ಲ, ಅಲ್ಲಿ ಮೇಲ್ಗಡೆ ಹೋಗ್ಬೋದು, ಆಚೆ ಕಡೆ ನಾವು ಮ್ಯಾಗ ಏರ್ ಹೋಗ್ತೀವಲ್ಲ ಅಲ್ಲಿ ಹೋಗ್ಬೇಕು, ನಾನು ನಿಮ್ಗೆ ತೋರಿಸ್ತೀನಿ. ಬರ್ರಿ ಇವಾಗ ಮತ್ತೆ ಇಲ್ಲಿ ಮೇಲ್ಗಡೆ ಹೋಗಮ್ಮ ಬಾ ಬೈ.
ನಡ್ರಿ.
ನೋಡಿ ಸ್ನೇಹಿತರೆ, ಇವಾಗ ಮೇಲ್ಗಡೆ ಬಂದ್ವಿ.
ಏ ಬ್ರೋ ಬ್ರೋ ಬ್ರೋ, ಇಲ್ಲಿ ಸ್ಮಾರಕಕ್ಕೆ ಡಿಸೈನ್ ಮಾಡಿರ್ತಾರಲ್ಲ ಕಲ್ಲುಗಳು, ಅವು ಏನಾದ್ರೂ ಡ್ಯಾಮೇಜ್ ಆಯ್ತಂದ್ರೆ ಈ ರೀತಿ ಸ್ಟೆಪ್ ಅಲ್ಲಿ ಯೂಸ್ ಮಾಡ್ಕೋತಾರೆ, ನೋಡ್ಬೋದು.
ಹೌದೌದು, ಹಾ ಹೌದು, ಹಾ ಹಾ ಓ ಹೌದಲ್ಲ, ನೋಡಿ ನೋಡ್ಬೋದು ನೋಡಿ ಸ್ನೇಹಿತರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಒಂದು ಡಿಸೈನ್ ಮಾಡಿದ್ರು.
ಹಾ ಹಾ ಹಾ
ಇಲ್ಲಿ ಕೆತ್ತುವಾಗ ಏನೋ ಡ್ಯಾಮೇಜ್ ಆಗಿದೆ, ಅದಕ್ಕಾಗಿ ಇದನ್ನ ವೇಸ್ಟ್ ಮಾಡಬಾರ್ದಂತ ಮೆಟ್ಟಿಲಲ್ಲಿ ಹಾಕಿದ್ದಾರೆ.
ಹಾ ಹಾ ಹೌದು. ಇವಾಗ ಎಲ್ಲಿದ್ದೀನಿ ಅಂದ್ರೆ ಸಮಾಧಿ ಹತ್ರ, ಸಮಾಧಿ ಲಾಸ್ಟ್ ಸ್ಟೆಪ್ ಮ್ಯಾಗ ನಾ ಇದ್ದೀನಿ ಸ್ನೇಹಿತರೆ. ಇವಾಗ ನೋಡ್ತಿರ್ಬೋದು, ಇಲ್ಲ ಐತಲ್ಲ ಸುತ್ತಮುತ್ತ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ಸಮಾಧಿ ಐತಲ್ಲ, ಸಮಾಧಿ ಲಾಸ್ಟ್ ಸ್ಟೆಪ್ ಮ್ಯಾಗ ನಾನು ಮತ್ತೆ ನಮ್ಮ ದೋಸ್ತ್ ಇದ್ದಿದ್ವಿ, ನೋಡ್ಬೋದು. ಅಲ್ಲಿ ನೋಡಿ ಪ್ರಾರ್ಥನಾ ಮಂದಿರ ಕಾಣಿಸ್ತಾ ಇದೆ. ನಾನು ಅಲ್ಲಿಂದ ಇವಾಗ ಇಲ್ಲಿ ಬಂದೀನಿ ಸ್ನೇಹಿತರೆ. ಅಲ್ಲಿ ಹಿಂದ್ಗಡೆ ಒಂದು ಇದು ಕಾಣಿಸ್ತದೆ ಗೊತ್ತೇ ನಿಮ್ಗೆ, ಅಲ್ಲಿ ಮೇಲ್ಗಡೆ ಅದು ಅದು ಗೋಲ್ ಗುಂಬಜ್ ಸೈಡ್ ಏರೋದೈತಲ್ಲ, ಮೇಲ್ಗಡೆ ಏರ್ತೀವಲ್ಲ ತಿರುಗಾಡೋ ಸಲುವಾಗಿ ಅದು ಅಲ್ಲಿ ಐತೆ. ನಾನು ನಿಮ್ಗೆ ಅಲ್ಲಿನ ಕರ್ಕೊಂಡು ಹೋಗ್ತೀನಿ. ಈ ಸೈಡ್ನು ಒಂದು ಐತಿ ನೋಡ್ರಿ, ಈಗ ಅದನ್ನು ಏರೋದು ಟೋಟಲ್ ನಾಲ್ಕು ಅದಾವ.
ಟೋಟಲ್ ನಾಲ್ಕಿದೆ, ಅದು ದೊಡ್ಡ ದೊಡ್ಡ
ಹಾ ಬರ್ರಿ ಇವಾಗ ಇವಾಗ ನಾವು ಈಗ ಎಂಟ್ರೆನ್ಸ್ ಆಗ್ತಾ ಇದೀವಿ ಸ್ನೇಹಿತರೆ, ನೋಡ್ಬೋದು. ಇಲ್ಲಿ ಯಾವ ರೀತಿ ಇರತ್ತೆ ಅಂತಾರೆ, ನಾವು ಬ ಮೇಲ್ಗಡೆ ಕಾಣಿಸ್ತೈತಲ್ಲ ನಮ್ಗೆ, ಅಂದ್ರೆ ನಾವು ಗೋಲ್ ಗುಮ್ಮಟ ಒಳಗೆ ಎಂಟರ್ ಆದ ಬಳಿಕ ಕತ್ತಲು ಬರ್ತೈತಿ. ಯಾಕಂದ್ರೆ ಮ್ಯಾಗೆಲ್ಲ ಎಲ್ಲಿ ಯಾವುದೇ ರೀತಿ ಬೆಳಕು ಬರ್ತಾ ಇರಲ್ಲ, ಅದ್ರ ಸಲ ಕತ್ತಲು ಬರ್ತದ. ಆದ್ರೆ ಇಲ್ಲಿ ಏನಂದ್ರೆ ಮೇಲ್ಗಡೆ ಗುಮ್ಮಟ ಇರೋ ಸಲುವಾಗಿ ಎಲ್ಲಾ ಕಡೆ ಬೆಳಕೈತಿ ನೋಡ್ಬೋದು, ಎಲ್ಲಾ ಕಡೆ ಬೆಳಕದ. ಬೈ ಕಾಣ್ಸಕತೈತಲ್ಲ? ಹಾ ಅದೇ ಅಂದ ಅದೇ ಅಂದ ಮಾತ್ರ ಕಾಣಿಸಕತ್ತಿಲ್ಲ ಏನಂತಂದ.
ಕಾಣ್ತಾ ಇದೆ, ಫುಲ್ ಕ್ಲಿಯರ್ ಆಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಬ್ರೋ ಇನ್ನೊಂದು ಇದು ಇದ್ರ ಬಗ್ಗೆ ಹೇಳೇ ಇಲ್ಲ.
ಹಾ ಇದ್ರ ಬಗ್ಗೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಇದು ಐತಲ್ಲ, ಇದು ಇದು ಗ್ರೀನ್ ಸ್ಟೋನ್ ಅಂತಂದು ಕರೀತಾರೆ. ಅಂದ್ರ ಹಸಿರು ಹಸಿರು ಕಲ್ಲಿದು. ಇದೇನು ಪೇಂಟ್ ಎಲ್ಲ ಏನೂ ಇಲ್ಲ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ.
ನಿಮ್ಗೆ ಅಲ್ಲಿ ಹಾ ಅಲ್ಲಿ ತೋರಿಸ್ತೀನಿ ಬರ್ರಿ ನಮ್ಗೆ. ಇದು ಹಸಿರು ಕಲ್ಲು. ಇದು ಏನಪ್ಪಾ ಅಂತಂದ್ರ ಇದು ನೋಡ್ತಾ ಇದ್ದೀರಲ್ಲ ಗ್ರೀನ್ ಸ್ಟೋನ್ ಸ್ನೇಹಿತರೆ, ಇದು ಹಸಿರು ಕಲ್ಲು.
ಇದು ಹೌದು.
ಇದು ಹಸಿರು ಕಲ್ಲು ನಮ್ಮ ಬಲ್ಲಿದು ಅಲ್ಲಿದು, ಬೇರೆ ಕಡೆಯಿಂದ ಬೇರೆ ರಾಜ್ಯದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದು, ಅಲ್ಲಿಂದ ತರಿಸಿ ಇದು ಅನ್ನು ಇಲ್ಲಿ ಯೂಸ್ ಮಾಡ್ಕೊಂಡಿರೋದು. ಇದು ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇದ್ರಿಂದ ಇದ್ರ ಮೇಲೆ ಬಿಸಿಲು ಯಾವ ರೀತಿ ಬೀಳುತ್ತೈತಲ್ಲ ಆ ರೀತಿ ಸೈನಿಂಗ್ ಬರುತ್ತೆ ಸ್ನೇಹಿತರೆ. ಇದ್ರ ಆ ರೀತಿ ಹೊಳಪು ಬರುತ್ತೆ ಇದ್ರ. ನೋಡ್ತಾ ಇರ್ಬೋದು ನೀವು ಇವಾಗ ಯಾವ ಯಾವ ರೀತಿ ಸೈನಿಂಗ್ ಹೊಡಿತಾ ಇದೆ ಅಂತ. ಅದೇ ಸ್ವಲ್ಪ ಕತ್ತಲು ಬಿತ್ತಂದ್ರ ಅಷ್ಟೇ ನಾರ್ಮಲ್ ಕಲ್ ಕಂಡಪ್ಲೆ ಕಾಣ್ತದೆ. ಸ್ವಲ್ಪ ಬಿಸಿಲು ಬಿತ್ತಂದ್ರ ಬಾಕಿ ಸೈನಿಂಗ್ ಬರುತ್ತೆ ಸ್ನೇಹಿತರೆ. ಈ ಇವಾಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಸೈನಿಂಗ್ ಹೊಡಿತಾ ಇದೆ ಅಂತ ಕರೆ ನೋಡಿದ್ರಲ್ಲ. ಹಾಗೆ ವಿಡಿಯೋ ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ, ಮತ್ತ ಹಾಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬರೀ ವಿಡಿಯೋ ಹಾಗೆ ಕಂಟಿನ್ಯೂ ತೋರಿಸ್ತಾ ಇರ್ತೀನಿ. ಮತ್ತೆ ಇನ್ನೂ ಹೊಸ ಹೊಸ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ವಿಷಯಗಳದ ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ, ಬನ್ನಿ. ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರ ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ, ದಿಲ್ ರಾಜ ರಾಣಿದು ನೋಡ್ರಿ. ಈ ಸಮಾಧಿ ಮುಂದೆ ಬಂದವ ದಿಲ್ ಕಟ್ಟ್ಯಾನಂದ್ರ ಭಾರಿ ಸ್ನೇಹಿತರ ಅವನ. ಇಲ್ಲಿ ನೀವು ನೋಡ್ಬೋದು ಸುತ್ತಮುತ್ತ ಯಾವ ರೀತಿ ಕಾಣಿಸುತ್ತೆ ಅಂತಂದ್ ಕರೆ, ಯಾವ ರೀತಿ ಕಟ್ಟಿ ಅಂದ್ರೆ ಗುಮ್ಮಟ್ ಇರ್ಲಾರ್ದೆ ಯಾವ ರೀತಿ ಕಾಣಿಸುತ್ತೆ ಅಂದ್ರೆ ನಾಲ್ಕು ಭಾಗದಂದ್ರೆ ನೀವು ನೋಡ್ಬೋದು ನೋಡ್ಬೋದು ಗುಮ್ಮಟ್ ಇದ್ದ ಬಳಕ ಯಾವ ರೀತಿ ಕಾಣಿಸುತ್ತೆ ಅಂದ್ರೆ ನೋಡಿ, ಅಂದ್ರ ಅಂದ್ರ ಮೇಲಿನ ಮುಗಿಲು ಯಾವ ರೀತಿ ಕಾಣಿಸುತ್ತೆ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆಯಲ್ಲ ವ್ಯೂ ನೋಡ್ತಾ ಇದ್ದೀರಲ್ಲ ಎಲ್ಲರೂ. ಅದೇ ರೀತಿ ನೋಡ್ತಾ ಇದ್ದೀರಲ್ಲ, ನೋಡಿ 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 ನೋಡಿ. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋದು ಏನಂತಂದ್ರ ನಮಗ ಗೋಲ್ ಗುಮ್ಮಟ್ ಒಳಗ ಕೆಳಗಡೆ ಸಮಾಧಿ ಮಾಡಿರ್ತಾರಲ್ಲ, ಅಲ್ಲಿ ಹೊಲಕ್ ನಮಗ್ ಬಿಡಲ್ಲ. ಆದ್ರ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ, ಕೆಳಗಡೆ ಯಾವ ರೀತಿ ಅವರು ಸಮಾಧಿ ಮಾಡಿರ್ತಾರ, ಯಾವ ರೀತಿ ಕೆಳಗಡೆ ಕಟ್ಟಿರ್ತಾರ, ಅಂಡರ್ ಅಂದ್ರ ಭೂಮಿ ಒಳಗ ಕೊರೆದು ಕಟ್ಟಿರ್ತಾರಲ್ಲ, ಸಮಾಧಿ ಮಾಡಿರ್ತಾರ, ಅದು ಯಾವ ರೀತಿ ಕಟ್ಟಿರ್ಬೋದು ಅಂತ ನಾವೆಲ್ಲ ಯೋಚನೆ ಮಾಡಿರ್ತೀವಿ. ಆದ್ರ ನಮಗಲ್ಲಿ ಗೋಲ್ ಗುಮ್ಮಟ್ ಒಳಗ ನಮಗ ಹೊಲಕ್ ಬಿಡಲ್ಲ ಸ್ನೇಹಿತರೆ. ಆದ್ರ ಇವಾಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಬರ್ರಿ. ಅದು ಯಾವ ರೀತಿ. ಅದೇ ರೀತಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಇತ್ತಂದ್ರ ನಮ್ಮ ಕರ್ನಾಟಕದ ಹುಡುಗರು ಬೆಳಿತಾರ, ನಿಮ್ಮ ಸಪೋರ್ಟ್ ಇತ್ತಂದ್ರ ಕರ್ನಾಟಕದ ಹೆಸರು ತರ್ತಾರ, ನಮ್ಮ ಐತಿಹಾಸಿಕ ಸ್ಥಳಗಳು ಇಂಥವು ನೂರ ಎಂಟು ತೋರಿಸ್ತಾರ. ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕ್ರಿ, ಸಪೋರ್ಟ್ ಮಾಡ್ರಿ. ಈ ನಿಮ್ಮ ಸಪೋರ್ಟ್ ಅನ್ನೋದಕ್ಕೆ ಏನದ, ಒಂದು ಫ್ರೀ ಸಬ್ಸ್ಕ್ರೈಬ್ ಮಾಡ್ರಿ ಸಾಕಷ್ಟೇ. ಕೆಳಗಡೆ ರೆಡ್ ಕಲರ್ ಬಟನ್ ಕಾಣಿಸ್ತೈತಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ಲೈಕ್ ಬಟನ್ ಮಾಡ್ರಿ, ಒಂದು ಕಮೆಂಟ್ ಹೊಡೆದಕ್ಕೆ ಹೋಗ್ರಿ. Thank you so much. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.